ಅಲ್ಲ, ಇಡೀ cinema concept is a fight ಅಲ್ವಾ? ಆಯಾ ಯುಗಕ್ಕೆ ಒಬ್ಬೊಬ್ಬ ಬಂದು ಯುದ್ಧ ಸಾರಲೇಬೇಕು. ಸ್ಟಾರ್ಟ್ ಟು ಎಂಡ್ ವರೆಗೂ ತುಂಬಾ ಸೀರಿಯಸ್ ಆಗಿ ಬೋರಿಂಗ್ ಆಗಿ ಹೋಗುವಂತ.
ಹ್ಮ್. ವೈ ಯುದ್ಧಕಾಂಡ? ಯಾಕೆಂದ್ರೆ already Ravi sir cinema and ಅದು ಒಂದು ತಲೆಯಲ್ಲಿ ಇದ್ದೇ ಇರುತ್ತೆ ಸರ್. ಬಟ್ ಸ್ಟಿಲ್ ಈ ಸಿನಿಮಾಗೆ ಯಾಕೆ ಚಾಪ್ಟರ್ ಟೂ ಅಂತ ಕೊಟ್ಟು ಯುದ್ಧಕಾಂಡ ಅನ್ನೋ ಹೆಸರನ್ನ ಇಡಬೇಕು ಅಂತ ಅನ್ನಿಸ್ತು? Because of ಸಿನಿಮಾದಲ್ಲಿ ಇರೋ ಮೆಸೇಜ್ಗೆ ಅಥವಾ ಅದ್ರಲ್ಲಿ ಇರೋ ಒಂದು ಶಕ್ತಿ ಇದೆ ಅನ್ನೋ ತರನ ಯಾಕೆ ಈ ಒಂದು ಮೈಂಡ್ ಥಾಟ್ ನಿಮ್ಗೆ ಬಂದಿದ್ದು, ಈ ಸಿನಿಮಾ ಹೆಸರು ಇದನ್ನೇ ಇಡಬೇಕು ಅಂತ?
ಅಲ್ಲ, ಇಡೀ cinema concept is a fight ಅಲ್ವಾ?
ಎಸ್.
ವಾರ್, ಒಂದು ಫೈಟ್, ಒಂದು ಎಪಿಕ್ ವಾರ್ ಆಗಿರ್ಬೇಕು ಅಂದ್ರೆ ಅದರ ಅರ್ಥ ಯುದ್ಧ, ಯುದ್ಧನೇ ಬರೋದು, ಯುದ್ಧಕಾಂಡ.
ಹ್ಮ್ ಹ್ಮ್ ಹ್ಮ್
ಸೊ ರವಿ ಸರ್ ಈಗಾಗಲೇ ಅದೊಂದು ಸಿನಿಮಾ ಮಾಡಿದ್ರು, ಆ ಟೈಟಲ್ ನಾವು ತಿರ್ಗಾ ರೀಕ್ಯಾರಿ ಮಾಡ್ಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಯುದ್ಧಕಾಂಡ ಮತ್ತೆ ಯುದ್ಧಕಾಂಡ ಅನ್ನೋದ್ ಬದಲು ಓಕೆ ರವಿ ಸರ್ ಯುದ್ಧಕಾಂಡ ಚಾಪ್ಟರ್ ಒನ್ ಅಂತ ಅನ್ಕೊಂಡ್ರೆ ಇದನ್ನ ಈಗ ಚಾಪ್ಟರ್ ಟೂ ಅಂತ ಕಂಟಿನ್ಯೂ ಮಾಡೋಣ. ನಾಳೆ ನಾವೇ ಮಾಡ್ತೀವೋ ಇನ್ಯಾರೋ ಮಾಡ್ತಾರೋ ಅದು ಚಾಪ್ಟರ್ ತ್ರೀ.
ಚಾಪ್ಟರ್
ಅಂದ್ರೆ ಪ್ರತಿ ಯುಗಕ್ಕೂ, ಇವಾಗ ರಾಮಾಯಣದಲ್ಲಿ ರಾಮ ಯುದ್ಧ ಮಾಡ್ದ, ಮಹಾಭಾರತದಲ್ಲಿ ಕೃಷ್ಣ ಯುದ್ಧ ಮಾಡ್ದ, ಹಂಗೆ ಆಯಾ ಯುಗಕ್ಕೆ ಒಬ್ಬೊಬ್ಬ ಬಂದು ಯುದ್ಧ ಸಾರಲೇಬೇಕು, ಒಂದು ನ್ಯಾಯಕ್ಕೋಸ್ಕರ, ಧರ್ಮಕ್ಕೋಸ್ಕರ.
ಹಾ. ಹ್ಮ್ ಹ್ಮ್
ಸೊ ಹಂಗಾಗಿ ಅವತ್ತಿನ ಕಾಲದಲ್ಲಿ ಸಿನಿಮಾ ಮುಖಾಂತರ ರವಿ ಸರ್ ಒಂದು ಯುದ್ಧ ಸಾರಿದ್ರು, ಇವಾಗ ನಾವು ಮಾಡ್ತಾ ಇದೀವಿ ಅಷ್ಟೇ. ಸೊ ಹಂಗೆ ಕಂಟಿನ್ಯೂ ಆಗ್ಲಿ ಆ ಲೆಗಸಿ ಅನ್ನೋದು ಒಂದು ಕಾರಣಕ್ಕೆ ಅದು ಚಾಪ್ಟರ್ ಟು ಅಂತ.
ಓಕೆ, ಕೃಷ್ಣ ಅಂತ ಹೆಸರು ಹೇಳಿದ್ರಿ ಸರ್. ನಮ್ಗೆ ನೀವು ತುಂಬಾ ಚಿಲ್ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೀರಾ. ಯಾವ್ದೇ ಮೂವಿ ತೆಗೆದು ನೋಡಿದ್ರು ಒಂದು ಹ್ಯಾಂಡ್ಸಮ್ ಹಂಕ್ ಆಗಿ ಒಂದು ಆ ಕಾಮಿಡಿ ಶೇಡ್ ಅಲ್ಲಿ ಒಂದು ಹೀರೋ ಆಗಿ ಕಾಣಿಸ್ಕೊಂಡಿದ್ದೀರಾ, ಸಖತ್ ಹೈಲೈಟ್ ಆಗಿ ಕಾಣಿಸ್ಕೊಂಡಿದ್ರಿ. ಬಟ್ ಈ ಸಿನಿಮಾದಲ್ಲಿ ಸೀರಿಯಸ್ ಆಗಿ ನೋಡ್ಬೇಕು ಒಂದು, ಅಂಡ್ ಎರಡನೇದು ಲಾಯರ್ ಕೋಟ್ ಇರುತ್ತೆ ನಿಮ್ಮ, ಅಂದ್ರೆ ಇಡೀ ಸಿನಿಮಾ ಉದ್ದಕ್ಕೂ ಯಾವ್ದೋ ಒಂದು ಕೇಸ್ಗೋಸ್ಕರ ಹೋರಾಡ್ತೀರಾ, ಯಾವ್ದೋ ಒಂದು ಹೆಣ್ಮಗುಗೆ ನ್ಯಾಯ ಕೊಡಿಸ್ಬೇಕು, ಆ ತಾಯಿಗೆ ಆ ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೋ- ಹೋ- ಹೋರಾಡ್ತೀರಾ. ಅದ್ರ ಜೊತೆಗೆ ನಾವು ಟೀಸರ್ ನ ನೋಡಿದ್ವಿ, ಅದ್ಭುತವಾಗಿ ಮೂಡಿ ಬಂದಿದೆ. I think Archana ಅವರು I think very very well done ಅನ್ಸುತ್ತೆ ಅವ್ರ ಆಕ್ಟಿಂಗ್ ನೋಡಿದ್ರೆ. ಸೊ ನಿಮ್ಮ ಸಿನಿಮಾ, ನಿಮ್ಮ ನಟನೆ ಜೊತೆಗೆ ನಿರ್ಮಾಣ ಜೊತೆಗೆ ಟೀಮ್ ಬಗ್ಗೆ ಹೇಳೋದಾದ್ರೆ, ನಟ ನಟಿಯರು, ನಿಮ್ಮ ಕ್ಯಾಸ್ಟಿಂಗ್ ಬಗ್ಗೆ ಹೇಳೋದಾದ್ರೆ.
ಅಲ್ಲ, ಫಸ್ಟ್ ಆಫ್ ಆಲ್ ಈ ಸಿನಿಮಾದಲ್ಲೂ ಹ್ಯೂಮರ್ ಇದೆ ಕಂಪ್ಲೀಟ್ಲಿ.
ಯಾ.
ಅಂದ್ರೆ ಸ್ಟಾರ್ಟ್ ಟು ಎಂಡ್ ವರೆಗೂ ತುಂಬಾ ಸೀರಿಯಸ್ ಆಗಿ ಬೋರಿಂಗ್ ಆಗಿ ಹೋಗುವಂತ ಹೋಗುತ್ತೆ ಅನ್ನೋದಲ್ಲ.
ಹ್ಮ್. ನಮಗೂ ಅಜಯ್ ರಾವ್ ಅವ್ರ ಮಾತ್ರ ನೋಡಕ್ಕೆ ಇಷ್ಟ ಇಲ್ಲ ಎನಿವೇಸ್.
ಫಸ್ಟ್ ಹಾಫ್ ನೀವೇನ್ ಈ ಹಿಂದೆ ಕೃಷ್ಣ ಏನ್ ನೋಡಿದ್ರಿ, ನಿಮ್ಗೆ ಆ ಕೃಷ್ಣ ಇರ್ತಾನೆ.
ಹಾ.
ಬಟ್ ಪ್ಯಾರಲಲ್ಲಿ ಕೆಲವೊಂದು ವಿಷಯ ನಡೆದಿದ್ದಕ್ಕೆ ಈ ಕೃಷ್ಣ ಅಂದ್ರೆ ಕೊಳಲು ಊದ ಕೃಷ್ಣ ಸುದರ್ಶನ ಚಕ್ರ ಎತ್ತಬೇಕಾಗುತ್ತೆ.
ಸೂಪರ್.
ಸೊ ಆ ತರದ್ದೊಂದು ಪರಿವರ್ತನೆಗಳು ನೀವು ನೋಡ್ತೀರ ಚಿತ್ರದಲ್ಲಿ.
ಓಕೆ. ಹ್ಮ್ hmm hmm hmm
It is not whole and sole ಬರೀ ಕರ್ಕೊಂಬಂದು ಒಳಗಡೆ ನೀವು ಬರೀ ಸೀರಿಯಸ್ ಬೋಧನೆ ಮಾಡ್ತೀವಿ ಅನ್ನೋದಲ್ಲ, ನಿಮ್ಮನ್ನ ಕರ್ಕೊಂಡು ಹೋಗುತ್ತೆ ಆ ಜಗತ್ತಿಗೆ.
ಹ್ಮ್ ಹ್ಮ್ ಹ್ಮ್
Slowly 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 with humour, all the romance, humour ಎಲ್ಲದರ ಜೊತೆಗೆ ನಿಮಗೆ ಗೊತ್ತಿಲ್ಲದೇ ಆ ಒಂದು ಪ್ರಪಂಚ ಕರ್ಕೊಂಡು ಹೋಗುತ್ತೆ ಕೋರ್ಟ್ ಒಳಗಡೆ.
ಹ್ಮ್ ಓಕೆ. ಇನ್ನು ಕ್ಯಾಸ್ಟಿಂಗ್ ಅಂತ ಬಂದ್ರೆ ಸರ್, ಅರ್ಚನಾ ಅವರಿದ್ರೆ I think very well done acting ಅವ್ರದ್ದು.
ಅಲ್ಲ, ನಾವು ಕಾಸ್ಟಿಂಗ್ ಮಾಡಬೇಕಾದ್ರೆ ನಾವು ನಮ್ಮ ತಲೆನಲ್ಲಿ ಇದ್ದಿದ್ದು more than a star market values ಗಿಂತ ನಾನು ಆಗಲೇ ಹೇಳಿದಾಗೆ ಒಬ್ಬ ರೆಗ್ಯುಲರ್ ನಿರ್ಮಾಪಕ ಥಿಂಕ್ ಮಾಡೋ ರೀತಿನಲ್ಲಿ ಮಾಡೋದಲ್ಲದೆ ನನಗೆ ಆಕ್ಟರ್ಸ್ ಬೇಕಾಗಿತ್ತು who can perform.
ಹ್ಮ್ ಹ್ಮ್ ಹ್ಮ್
Because ನಾಳೆ ಸ್ಕ್ರೀನಲ್ಲಿ ನೋಡ್ಬೇಕಾದ್ರೆ ಅವರ ಸ್ಟಾರ್ಡಮ್ ಏನಿದೆಯಲ್ಲ ಅದೆಲ್ಲೂ ಕೂಡ ಅದ್ರ ಝಲಕ್ ಸ್ಕ್ರೀನ್ ಮೇಲೆ ಬರಬಾರ್ದು ಅನ್ನೋದು ನನ್ನ ಉದ್ದೇಶ ಇತ್ತು.
ಓಕೆ.
ಸೊ ಪ್ಯೂರ್ಲಿ ಇವಾಗ ನಿವೇದಿತಾರ ಪಾತ್ರ ಅವ್ರು ಮಾಡ್ತಿದ್ದಾರೆ ಅರ್ಚನಾ ಜೋಯಿಸ್ ಅವರು.
ಹೌದು,
ನನಗೆ ಅರ್ಚನಾ ಕಾಣ್ಬಾರ್ದು, ಅಲ್ಲಿ ನಿವೇದಿತಾನೇ ಕಾಣಿಸ್ಬೇಕು.
ನಿವೇದಿತ.
ಪ್ರಕಾಶ್ ಬೆಳವಾಡಿ ಅವರು ರಾಬರ್ಟ್ ಡಿಸೋಜ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡ್ತಿದ್ದಾರೆ, ಅವ್ರು ರಾಬರ್ಟ್ ಆಗಿ ಕಾಣಿಸ್ಬೇಕು, ಪ್ರಕಾಶ್ ಬೆಳವಾಡಿಯಾಗಿ ಕಾಣಿಸ್ಬಾರ್ದು. ಅಂಡ್ ನಾಗಭೂಷಣ್ ಅನ್ನೋ ಒಂದು ಪಾತ್ರದಲ್ಲಿ ಆ, ನಮ್ಮ ಆ, ನಾಗೇಂದ್ರ ಶಾ ಅವ್ರು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸ- ಸೋಮಶೇಖರ್ ತಲಕಾಡ್ ಅನ್ನೋ ಪಾತ್ರದಲ್ಲಿ ಇವ್ರು ನಮ್ಮ ನಾಗಭರಣ ಸರ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಸೊ ನನಗೆ ಆ ಪಾತ್ರಗಳು ಮಾತ್ರ ಕಾಣಿಸ್ಬೇಕು. ಹೊರಗಡೆ ಬಂದಾಗ ನನಗೆ ಅವ್ರ ರಿಯಲ್ ಹೆಸರು ಮರೆತು ಸ್ಕ್ರೀನ್ ಮೇಲೆ ಇರೋ ಹೆಸರು ನೆನ್ಪಿಟ್ಕೊಂಡ್ ಬಂದ್ರೆ ಇನ್ನೂ ಖುಷಿ ಆಗುತ್ತೆ.
ಹ್ಮ್ ಓಕೆ, ನಾನು ಆಫೀಸಿಗೆ ಬಂದ ತಕ್ಷಣ ನೋಡಿದೆ ಸರ್, ಎಲ್ಲೆಲ್ಲೂ ಕೃಷ್ಣನ ಮಹಿಮೆನೆ ಕಾಣಿಸ್ತಾ ಇದೆ. ಅಂದ್ರೆ ಕೃಷ್ಣನ ಕೃಪೆ, ಕೃಷ್ಣನ ಆಶೀರ್ವಾದ ನಿಮ್ಮನ್ನ ಸಿನಿಮಾ ಜರ್ನಿನಲ್ಲಿ ತುಂಬಾ ಎತ್ತರಕ್ಕೆ ಕರ್ಕೊಂಡು ಹೋಗಿದೆ. ಎಲ್ಲಿ ನೋಡಿದ್ರು ಕೃಷ್ಣನೇ ರಾರಾಜಿಸ್ತಿದ್ದಾರೆ ಆಫೀಸಲ್ಲಿ. ಸೊ ಏನ್ ಸರ್, ಏನ್ ಇದ್ರ ಮಹಿಮೆ ಇಲ್ಲ, ಯಾಕಿಷ್ಟು ಕೃಷ್ಣನ ಮೂರ್ತಿಗಳು ಆಫೀಸಲ್ಲಿ?
ಇಲ್ಲ, ಚಿಕ್ಕವನಿದ್ದಾಗಿಂದ ನಾನು ಕೃಷ್ಣನ್ ತುಂಬಾ ಪ್ರೀತಿಸ್ತೀನಿ. ಆ, ನಾನು ಕೃಷ್ಣನ್ ನೋಡಿರೋ ರೀತಿನೇ ಬೇರೆ. ನಾವು ಯೂಶಲಿ ಪ್ಲೇ ಬಾಯ್ ಅಥವಾ ನಾರಿಯ ಸ್ತ್ರೀ ಏನು ಸೀರೆ ಕದ್ದ ಕೃಷ್ಣ ಅಂತೆಲ್ಲ ನೋಡ್ತೀವಲ್ಲ, ಆ ಥರದ್ದು ನಾನು ನೋಡಲ್ಲ.
ಹ್ಮ್
ನಾನು ನೋಡೋ ಕೃಷ್ಣ ಬೇರೆನೆ. ಇಲ್ಲಿ ಭಗವದ್ಗೀತೆನೂ ಇಟ್ಟಿದ್ದೀನಿ.
ಹಾ, ಭಗವದ್ಗೀತೆ ಇದೆ, ಹೌದು.
ಸೊ ನಾನು ಆ ಪ್ರಿನ್ಸಿಪಲ್ಸ್ ನಲ್ಲಿ ಕೃಷ್ಣನ್ ಇಷ್ಟಪಡುವಂಥದ್ದು. ಅದು ಬಿಟ್ರೆ ಆ, ನಮ್ಮ ಮನೆಯಲ್ಲಿ ನಾವು ಪೂಜೆ ಮಾಡೋದು ಈಶ್ವರನ.
ಹ್ಮ್ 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 ಹ್ಮ್
ನಾನು ಪೂ ನಾನು ಪ್ರೀತಿಸೋದು ಕೃಷ್ಣನ. ಬಟ್ ನನಗೆ ಪರ್ಟಿಕ್ಯುಲರ್ಲಿ ಇದೇ ಧರ್ಮ ಇದೇ ಜಾತಿ ಅಂತ ನನಗೆ ಯಾವುದು ಇಲ್ಲ.
ಹ್ಮ್
ನನ್ನ ಧರ್ಮ ಜಾತಿ ಯಾವ್ದಪ್ಪ ಅಂತ ಕೇಳಿದ್ರೆ ನಾನೊಬ್ಬ ಆಕ್ಟರ್, ಕಲಾವಿದ, ನನ್ನ ನನ್ನ ಜಾತಿ.
<laughs> ವೆರಿ ನೈಸ್. ಸೊ ಮನೆ ಅಂತ ಬಂದಾಗ ಹೆಂಡತಿಯ ಸಪೋರ್ಟ್, ಅಂದ್ರೆ ನಿಮ್ಮ ಮಿಸ್ಸಸ್ ಸಪೋರ್ಟ್ ಆಗಿರ್ಬೋದು, ನೀವೇ ಹೇಳ್ತಾ ಇದ್ರಿ ಫ್ಯಾಮಿಲಿ ಸ್ಯಾಕ್ರಿಫೈಸ್ ಅಂತ ಹೇಳಿದ್ರಿ, ಆ, ಜೊತೆಗೆ ಪ್ರೊಡ್ಯೂಸರ್ ಆಗಿ ಒಂದು ಜವಾಬ್ದಾರಿನ ಹೊತ್ತಿದ್ದೀರಿ, ಅದ್ರ ಜೊತೆಗೆ ನಟನೆಯ ಜವಾಬ್ದಾರಿ ಹೊತ್ತಿದ್ದೀರಿ. ಹೇಗಿದೆ ಫ್ಯಾಮಿಲಿ ಕಡೆಯಿಂದ ಸಪೋರ್ಟ್? ಸ್ಯಾಕ್ರಿಫೈಸ್ ಅಂತ ತಗೋತೀನಿ, ಸಪೋರ್ಟ್ ಅನ್ನೋದಕ್ಕಿಂತ.
ಅಲ್ಲ, biggest sacrifice and biggest support ಅವ್ರದ್ದು ಏನಪ್ಪಾ ಅಂತಂದ್ರೆ, ಅವ್ರು ನಂಗೆ ಯಾವತ್ತು ಯಾಕೆ ಏನು ಹೇಗೆ ಅಂತ ಯಾವತ್ತೂ ಕೇಳಿಲ್ಲ.
ಹ್ಮ್
ಆ, ಅವ್ರಿಗೆ ಇದುವರೆಗೂ ನಾನು ಯಾವ ಸಿನಿಮಾಗೆ ಎಷ್ಟು ಸಂಭಾವನೆ ತಗೊಂಡಿದ್ದೀನಿ ಗೊತ್ತಿಲ್ಲ, ಈ ಸಿನಿಮಾಗೆ ಎಷ್ಟು ಹೂಡಿಕೆ ಮಾಡಿದ್ದೀನಿ ಗೊತ್ತಿಲ್ಲ.
ಹ್ಮ್
ಆ ಫೈನಾನ್ಷಿಯಲ್ ಮ್ಯಾಟರ್ಸ್ ಅನ್ನೋದು ನನ್ನ ಮನೆ ಹೊಸಲು ಒಳಗಡೆ ನಾನು ತರೋದೇ ಇಲ್ಲ.
ಓಕೆ.
ಅಲ್ಲಿ ಒಳಗಡೆ ಹೋದ್ರೆ I completely a family man.
hmm Hmm
ಮನೆಯಿಂದ ಹೊರಗಡೆ ಬಂದಾಗ I completely a cinema personality.
S S.
So ಅದಕ್ಕೂ ಇದಕ್ಕೂ ಒಂದು ಚೂರು ಕಲಬೆರಕೆ ಬಿಟ್ಟಿಲ್ಲ.
Hmm
And at the same time, God's grace, I have a very happy great family.
super.
ಎಲ್ಲ ಕಡೆಯಿಂದನೂ ಖುಷಿಯಾಗಿದ್ದೀನಿ.
Yes.
And ನನ್ನ ಮೂಲ ಧ್ಯೇಯ ಉದ್ದೇಶ ಸುಮ್ಮನೆ ಕುತ್ಕೋಬಾರ್ದು. ಲೈಫಲ್ಲಿ ಏನಾದರೂ ಒಂದು ಮಾಡ್ತಾ ಇರಬೇಕು, ಲೈಫಲ್ಲಿ ಒಂದು ರಿಸ್ಕ್ ತಗೋಬೇಕು, ಚಾಲೆಂಜಸ್ ತಗೋಬೇಕು, ಆವಾಗಲೇ ಮಜಾ.
Hmm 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 hmm
ನೀವು ಇವಾಗ ಸಿನಿಮಾ ನೋಡ್ಬೇಕಾದ್ರೆ ಕಾಮಿಡಿ ಸಿನಿಮಾನೇ ಆಗಿರ್ಲಿ ಏನೇ ಆಗಿರ್ಲಿ, ಮುಂದೆ ಏನಾಗುತ್ತೆ ಅನ್ನೋ ನಿಮ್ಮ ಕುತೂಹಲ ಇದ್ರೆ ನಿಮಗೆ ಸಿನಿಮಾ ಎಂಟರ್ಟೈನಿಂಗ್ ಅನ್ಸೋದು.
hmm S S.
ಮುಂದೆ ಏನಾಗುತ್ತೆ ಅನ್ನೋ ಥ್ರಿಲ್ ತೆಗೆದ್ಬಿಡಿ ನೀವು, ಸಿನಿಮಾ ಬೋರಿಂಗ್ ಆಗುತ್ತೆ.
Hmm correct.
That is the main U S P of the picture. Soul of the film is thrill.
Thrill.
If you take out the thrill, over.
Nothing.
Life ಹಾಗೆ.
Okay, touch wood, family support ಯಾವಾಗಲೂ ಹೀಗೆ ಇರಲಿ ಸರ್.
ಯಾ.